ನಗರದ ಕಲ್ಕಟ್ಟೆ ಪುಸ್ತಕದ ಮನೆ, ಕಲಾ ಸೇವಾ ಸಂಘ, ಬಿಲೀವ್ ಫಿಸಿಯೋಥೆರಪಿ ಕ್ಲಿನಿಕ್, ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ವತಿಯಿಂದ ಮಾರ್ಚ್ 16ರಂದು ಸಂಜೆ 6 ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಕಾಣೆಯಾದ ನೀಲಕಂಡಿರೆ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ ಎಂದು ಬಿಲೀವ್ ಫಿಸಿಯೋಥೆರಪಿ ಕ್ಲಿನಿಕ್ ಸಂಸ್ಥಾಪಕರಾದ ಜಿ ರಮೇಶ್ ತಿಳಿಸಿದರು.
ನಗರದ ಕಲ್ಕಟ್ಟೆ ಪುಸ್ತಕದ ಮನೆ, kala seva sangha, believe physioitherapy ಕ್ಲಿನಿಕ್, ಮಲ್ಲಿಗೆ ಸುಗಮ ಸಂಗೀತ ಟ್ರಸ್ಟ್ ವತಿಯಿಂದ ಭಾನುವಾರ ಮಾರ್ಚ್ 16ನೇ ತಾರೀಕು ಸಂಜೆ 6 ಗಂಟೆಗೆ ಕುವೆಂಪು ಕಲಾಮಂದಿರದಲ್ಲಿ ಕಾಣೆಯಾದ ನೀಲ ಕಂಡಿರೆ ಅಂದ್ರೆ ನಾಟಕ ಪ್ರದರ್ಶನ ಏರ್ಪಾಡು ಮಾಡ್ತಾರೆ. ಖ್ಯಾತ ಸಾಹಿತಿ ಶಿವಮೊಗ್ಗದ ಸವಿತಾ ನಾಗಭೂಷಣವರು ಒಂದು 3 ಕಥೆಗಳನ್ನು, ಅದು ವಿಶೇಷವಾಗಿ ಈ ಸ್ತ್ರೀ ಸಂವೇದನಾಶೀಲತೆಯನ್ನು ಒಳಗೊಂಡಿರ್ತಕ್ಕಂಥ 3 ಕಥೆಯನ್ನ ಅದರ ರಂಗಪಥ್ಯವನ್ನಾಗಿ ಮಾಡಿರ್ತಕ್ಕಂಥದ್ದು. ನಮ್ಮ JVS ಶಿಕ್ಷಣ ಸಮಿತಿ ರಂಗ ಶಿಕ್ಷಕರು ವಿನೀತ್ ಕುಮಾರ್ ನೀನಾಸಂ ಅಂತೇಳಿ ಒಬ್ಬರಿದ್ದಾರೆ. ಅವರ ಒಂದು ರಚನೆಯಲ್ಲಿ ಈ ರಂಗಪಥ್ಯಕ್ಕೆ ತಂದಿರಲಾಗಿದೆ ಸವಿತಾ ನಾಗಭೂಷಣವರ 3 ಕಥೆಗಳಾಗಿದೆ. ಅದನ್ನ ನಮ್ಮ ಚಿಕ್ಕಮಗಳೂರೇ ಆಗಿರ್ತಕ್ಕಂಥ ನಮ್ಮ ರಂಗ ಕಲ್ಕಟ್ಟೆ ಸದಸ್ಯರಾಗಿರ್ತಕ್ಕಂಥ ಇಬ್ಬರೇ ಕಲಾವಿದರು ಆ ನಾಟಕವನ್ನ ಆಡ್ತಾರೆ. ಒಂದು ರೇಖಾ ನಾಗರಾಜರಾವ್ ಅಂತ, ಇನ್ನೊಂದು ಅಪೂರ್ವ ವೆಂಕಟೇಶ್ ಅಂತ. ಇಬ್ಬರೇ ಕಲಾವಿದರು ಪೂರ್ತಿ ನಾಟಕವನ್ನ ಪ್ರದರ್ಶನ ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಲಾ ಸೇವಾ ಸಂಘದ ಅಧ್ಯಕ್ಷರಾದ ಕೆ ಮೋಹನ್ ರವರು ವಹಿಸಲಿದ್ದು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಉಪ ನಿರ್ದೇಶಕರಾದ ಮಂಜುಳಾ ಉಲ್ಲಳ್ಳಿಯವರು ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಪಲ್ಲವಿ ಸಿಟಿ ರವಿ ಅವರು ಆಗಮಿಸಲಿದ್ದಾರೆ ಎಂದರು.
ಈ ರಂಗ ಕಲ್ಕಟ್ಟೆ ಅಂತಕ್ಕಂಥ ಏನಿದೆ, ಇದನ್ನ ಒಂದು ಪಯಣ ಅಂತ ಒಂದು ಕಾರ್ಯಕ್ರಮ ಹಾಕೊಂಡು ಕರ್ನಾಟಕದ ಕನಿಷ್ಠ ಒಂದು 25 ಜಿಲ್ಲೆಯಲ್ಲಿ ಇದರ ಒಂದು ಪ್ರದರ್ಶನವನ್ನ ಮಾಡಬೇಕು, ಪಯಣ ಅನ್ನೋ ಹೆಸರಲ್ಲಿ ಶುರು ಮಾಡಬೇಕು ಅಂತಕ್ಕಂಥ ಒಂದು ಯೋಜನೆ ನಮ್ದಾಗಿದೆ. ಈ ಒಂದು ರಂಗ ಕಲ್ಕಟ್ಟೆ ಕೂಡ ಅವತ್ತೇ ಉದ್ಘಾಟನೆ ಆಗ್ತಾ ಇದೆ. ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕಿ ಆಗಿರ್ತಕ್ಕಂಥ ಡಾಕ್ಟರ್ ಮಂಜುಳಾ ಉಳ್ಳಳ್ಳಿಯವರು ಉದ್ಘಾಟಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಮೀನಾ ನಾಗರಾಜ್ CN ಮತ್ತು ಜಿಲ್ಲಾ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯಾಗಿರ್ತಕ್ಕಂಥ ಕೀರ್ತನಾ HL ಇವರು ವಿಶೇಷ ಆಹ್ವಾನಿತರಾಗಿದ್ದಾರೆ ಕಾರ್ಯಕ್ರಮಕ್ಕೆ. ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಮಾಧ್ಯಮ ಸಂಸ್ಕೃತಿ ಪ್ರತಿಷ್ಠಾನ, ಚಿಕ್ಕಮಗಳೂರಿನ ಎಲ್ಲ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಸಹಕಾರದಲ್ಲಿ ಈ ಸಮಾರಂಭ ನಡೀತಿದೆ. ಡಾಕ್ಟರ್ JP ಕೃಷ್ಣೇಗೌಡರು ಮಹಾಪೋಷಕರಾಗಿದ್ದಾರೆ. Surendra Shetty, Pallavi CT Ravi, Sadananda Bangera, doctor C Ramesh, T Rajashekhar ಭಾಗವಹಿಸಿದ್ದಾರೆ. ಸೊ ಈ ಒಂದು ವಿಚಾರವನ್ನ ಸಾರ್ವಜನಿಕರ ಅವಗಾಹನೆಗೆ ತಲುಪಿಸಬೇಕಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೀತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಅಶೋಕ್ ಶೆಟ್ಟಿ ಉಪಸ್ಥಿತರಿದ್ದರು.